ಹೇಗಿದ್ದೀರ್ಲಾ ನಮ್ಮ ಪ್ರೀತಿಯ Mandya ಜನ? ನಿಮ್ಮನ್ನೆಲ್ಲ ನೋಡಿ ನನಗೆ ತುಂಬಾ ಖುಷಿ ಆಗ್ತಿದೆ. మస్తు రోజులైంది మిమ్మల్ని అందరినీ చూసి. ನನ್ನೆಲ್ಲ ಪ್ರೀತಿಯ ಕನ್ನಡಿಗರಿಗೂ ನಾನು ಪರಿಚಯ ಆಗಿದ್ದು Dboss Darshan ಸರ್ ಹಾಗೂ Tarun Sudheer ಸರ್ ಅವರ ರಾಬರ್ಟ್ ಮೂವಿಯಿಂದ. ಮತ್ತೊಮ್ಮೆ ಅದೇ ಕಾಂಬಿನೇಷನ್ ಅಲ್ಲಿ ನಿಮಗಾಗಿ ನಮ್ಮ ಕನ್ನಡದ ಮ್ಯಾಸ್ಟ್ರೋ ಹರಿಕೃಷ್ಣ ಸರ್ ಮ್ಯೂಸಿಕ್ ಅಲ್ಲಿ ಪಸಂದಾಗವನೇ ಸಾಂಗ್ ನಾನು ಹಾಡಿದ್ದು. ಸೊ ತುಂಬಾ ಖುಷಿ ಆಗ್ತದೆ. ನಿಮ್ಮ ಪ್ರೀತಿ ಆಶೀರ್ವಾದ ಸದಾ ನನ್ನ ಮೇಲೆ, ಕಾಟೇರ ಟೀಮ್ ಮೇಲೆ ಹೀಗೆ ಇರಲಿ. Thank you, thank you so much. ನಿಮ್ಮ ಮಂಗ್ಲಿ ಸದಾ ಚಿರಋಣಿ. ಈಗ ನಾನು ಹಾಡು ಹಾಡ್ ಹಾಡ್ತೀನಿ, ಆ, ನಿಮ್ಗೂ ಚಪ್ಪಾಳೆ ತಟ್ಟಿ ಬೇಕು, right? Before that Sumalatha ma'am నమస్కారం, అండ్ Darshan సార్ నమస్కార. Dboss Dboss sir లేకపోతే నేను ఇవాళ మీ అందరికీ పరిచయం అయ్యేదాన్ని కాదు, నేను లేను. Without Dboss Mangli. And Mala ma'am ನಮಸ್ಕಾರ ನಿಮಗೂ, ಆ್ಯಂಡ್ ಸುಮಲತಾ ಮ್ಯಾಮ್ ನಿಮಗೂ ನಾನು ದೊಡ್ಡ ಫ್ಯಾನ್ ಮ್ಯಾಮ್. So yeah.